CP Gopalakrishna Panicker, Payyanur. ಇಲ್ಲಿ ತುಂಬ ವರ್ಷದ ಮೊದಲು ಒಂದು ಅಷ್ಟಮಂಗಲ ಪ್ರಶ್ನೆ ಹೇಳಲಿಕ್ಕೆ ಒಂದು ಅವಸರ ಸಿಕ್ಕಿದೆ. ಆ ಅವಸರ ಸಿಕ್ಕಿದ ಮೇಲೆ ಇಲ್ಲಿದ್ದ ಚೈತನ್ಯಗಳ ಬಗ್ಗೆ ಚಿಂತನೆ ಮಾಡಿ ದೇವಸ್ಥಾನ ನಿರ್ಮಾಣ ಮಾಡಿದೇವರು. ಪೂರ್ವಕಾಲದಲ್ಲಿ ಜೈನಾರಾಧನೆ ನಡೆದ ಭೂಮಿಯ ಜೈನಾರಾಧನಾ ಸಂಕಲ್ಪದಲ್ಲಿ ಆ ಕೆರೆಗೂ ಈ ದೇವಸ್ಥಾನಕ್ಕೂ ಪರಸ್ಪರ ಸಂಬಂಧ ಇದ್ದ ರೀತಿಯಲ್ಲಿ ಆ ಆರಾಧನಾ ಪೂರ್ವಕಾಲದಲ್ಲಿ ನಡೆದದು. ಈಗ ದೇವಾಲಯ ಜೈನಾರಾಧನಾ ಪದ್ಧತಿ ಬಿಟ್ಟು ನಮ್ಮ ಹಿಂದೂ ಸಮಾಜದ ಸಂಪ್ರದಾಯ ಅನುಸಾರವಾಗಿ ಕಾರ್ಯಗಳು ಮಾಡೋದು. ಅದರ ಮಧ್ಯದಲ್ಲಿ ಅಷ್ಟಬಂಧ ವಿಹದಿ ಕಾರ್ಯಗಳೆಲ್ಲ ಬಂದ ಕಾರಣ ಪುನಃಸಂಕಲ್ಪ ಮಾಡಲಿಕ್ಕೆ ಆಯಿತು. ಅಷ್ಟಬಂಧ ಕಲಶ ಈಗ ನಡೆದದು. ಇದರೊಟ್ಟಿಗೆ ರಾಮ ಮಂದಿರದ ಪ್ರತಿಷ್ಠೆಯು ಸಹ ಆಗಿದೆ. ಎರಡೂ ಸಹ ಒಳ್ಳೆಯ ರೀತಿಯಲ್ಲಿ ಆಗಿದೆ. ಕಾರ್ಯಕ್ರಮಗಳೆಲ್ಲವೂ ಒಳ್ಳೆಯ ರೀತಿಯಲ್ಲಿ ಹೋಗುವು. ರಾಮನವಮಿಯ ಆರಾಧನಾ, ಅದೇ ಥರದಲ್ಲಿ ವರದಂದಿ ಉತ್ಸವ, ಇದೆಲ್ಲ ಪ್ರಾಧಾನ್ಯತೆಯುಂಟು. ಅದು ಭಕ್ತಾದಿಗಳು ಇದರ ಆಡಳಿತ ಮಾಡುವ ವ್ಯಕ್ತಿಗಳೆಲ್ಲ ಸೇರಿ ಹೊಂದಾಣಿಕೆಯಲ್ಲಿ ಮಾಡಿ ಮುಂದುವರಿಸಬೇಕು ಅಷ್ಟೇ. ಜಾಗ ಇದ್ದದು. ಇಲ್ಲಿದ್ದ ಪೂರ್ವಕಾಲದಲ್ಲಿ ಜೈನರ ಆರಾಧನೆ ನಡೆಯುವ ಸಂದರ್ಭದಲ್ಲಿ ಇದ್ದ ಪದ್ಮಾವತಿ ಸಾನ್ನಿಧ್ಯ ಅದೇ ರೀತಿಯಲ್ಲಿ ಮಾಡಲಿಕ್ಕೆ ಆಗೋದಿಲ್ಲ. ಕಾರಣ ಜೈನಾರಾಧನೆಯಲ್ಲಿ ಇಂದ್ರರಿಗೆ ಪ್ರಾಧಾನ್ಯತೆയാണ്. ಇಂದ್ರರ ಆರಾಧನೆ ನಾವು ಇಲ್ಲಿ ಮಾಡುವಾಗ ಅವರ ಸಂಬಂಧದಲ್ಲಿ ಒಂದು ಸಮಾಜಕ್ಕೆ ಮಾತ್ರ ಸಂಬಂಧ ಇದ್ದ ರೀತಿಯಲ್ಲಿ ಆರಾಧನಾ ಹೋಗಲಿಕ್ಕೆ ಸಾಧ್ಯತೆ ಇದೆ. ಅದಕ್ಕಾಗಿ ಧರ್ಮಸ್ಥಳ ಹೆಗ್ಡೆಯವರು ಇಲ್ಲಿ ಆ ಥರದಲ್ಲಿ ಇಂದ್ರನ ಆರಾಧನೆಯೋ ಕಾರ್ಯಗಳೊಂದು ಬೇಡ, ಸಾಂಪ್ರದಾಯಿಕವಾಗಿ ನಮ್ಮ ಹಿಂದೂ ಸಮಾಜ ಒಟ್ಟಿಗೆ ಸೇರಿ ಮಾಡುವ ದೇವಾಲಯ ಪದ್ಧತಿಯಲ್ಲಿ ಮುಂದುವರಿಸಿದರೆ ಸಾಕು ಎಂದು ಹೇಳಿದೆ. ನಂತರ ತಂತ್ರಿಗಳ ಸಂಕಲ್ಪ ಮಾಡಿ ಈ ಥರದಲ್ಲಿ ಪ್ರತಿಷ್ಠೆ ಮಾಡಿ ಆರಾಧನೆ ಮಾಡುವುದು. ಪದ್ಮಾವತಿ ದೇವರಿಗೆ ಯಾವ ಪೂಜೆ ಇಷ್ಟ ಅಂತ ಹೇಳುವಾಗ ಜೈನಾರಾಧನಾ ಪದ್ಧತಿ ಅതാണ് ನಾನು ಹೇಳೋದು. ಅವರ ಸಂಪ್ರದಾಯ ಬೇರೆയാണ്. ಈಗ ದೇವಾಲಯದಲ್ಲಿ ಯಾವ ಯಾವ ಪೂಜೆಗಳು, ಅಲಂಕಾರ ಪೂಜೆಗಳು ಪ್ರಧಾನ. ഇപ്പോൾ അതേപോലെ തന്നെ ಅಭಿಷೇಕಗಳು, ಅರ್ಚನೆಗಳು ಇದೆಲ್ಲ ಸಾಮಾನ್ಯ ದೇವಾಲಯದಲ್ಲಿ ನಡೆಯುವ, ದೇವಿ ದೇವಾಲಯದಲ್ಲಿ ನಡೆಯುವ, ഇപ്പോൾ ಕೊಲ್ಲೂರಲ್ಲಿ ನಡೆಯುವ ರೀತಿಯಲ್ಲಿ ಮಾಡೋದು. ಕುಂಕುಮಾರ್ಚನ ಮೊದಲಾದವು. ಹೇಳುವಾಗ ಒಂದು ವ್ಯಕ್ತಿಗೆ ಮಾತ್ರ ಇದ್ದಲ್ಲ ಒಂದು ಆರಾಧನಾ, ಆರಾಧನಾ ಸಮಾಜಕ್ಕೆ. ഇപ്പോൾ ದೇವರಿಗೆ ಶತ್ರು ಬಂಧು ഇതൊന്നുമില്ല. ಸಮೋಹಂ ಸರ್ವಭೂತೇಷು ನಮೇದ್ವೇಷ್ಯೋಸ್ತಿ ನ ಪ್ರಿಯ, ಎಲ್ಲರೂ ಒಂದೇ ಲೆಕ್ಕೆಯಲ್ಲಿ ದೇವರಿಗೆ. ಅದೇ ಥರದಲ್ಲಿ ದೇವರ ಆರಾಧನೆ ಮಾಡುವ ಭಕ್ತಾದಿಗಳಿಗೂ ಸಹ ಅದೇ ಥರದಲ್ಲಿ ವಿಚಾರ ಬರಬೇಕು. ನಾನು ದೊಡ್ಡದು, ನಾನು ಸಣ್ಣದು എൻ്റെ ಭಾವನೆ ಬರಬಾರದು. ಎಲ್ಲರೂ ಹೊಂದಾಣಿಕೆಯಲ್ಲಿ ನಮ್ಮ ಇದರ ಸಮಾಜಸ್ಥರೆಲ್ಲ ಮಾಡುವ ಒಂದು ಕಾರ್ಯಕ್ರಮ ಉಂಟಲ್ಲ, ಅವರದ್ದು ನಂಜೆ ಒಟ್ಟಿಗೆ ಕೂತುಕೊಂಡು ನಮಸ್ಕಾರ ಮಾಡುವುದು, ಅದೇ തന്നെ ಆದಿತ್ಯವಾರದಲ್ಲಿ ಅವರ ಚರ್ಚಿನಲ್ಲಿ ಹೋಗಿ ಆರಾಧನೆ ಮಾಡುವುದು. ಅದೇ ಥರದಲ್ಲಿ ಒಗ್ಗಟ್ಟಿನಲ್ಲಿ ಆರಾಧನೆ ಮಾಡುವಾಗ ದೇವರ ಶಕ್ತಿ ಹೆಚ್ಚಾಗಿ ಬರುತ್ತದೆ. ನಾಮೋಚ್ಚಾರಣದಿಂದ ಕಲಿಯುಗದ ಧರ್ಮವನ್ನು ಹೇಳುವಾಗ ನಾಮೋಚ್ಚಾರಣ. ಕೃತೇಯಧ್ಯಾಯದೇ ವಿಷ್ಣು ತ್ರೇತಾಯಾಂ ಯಜ್ಞಕರ್ಮಣಿ ದ್ವಾಪರೇ ಪರಿಚರ್ಯಾಯಾಂ ಕಲವು ತದ್ ಹರಿಕೀರ್ತನ. ಅದು ಹರಿಕೀರ್ತನ വെച്ചാൽ ನಾಮೋಚ್ಚಾರಣ. ನಾಮೋಚ್ಚಾರಣಕ್ಕೆ ಪ್ರಾಧಾನ್ಯತೆ ಇದ್ದ ಯುಗ ಅನ್ನು ಕಲಿಯುಗ. ಆ ಕಲಿಯುಗದಲ್ಲಿ ನಾಮೋಚ್ಚಾರಣೆ ಮಾಡಲಿಕ್ಕೆ ನಮಗೆ ಒಂದು ಭಜನಾ ಮಂದಿರ ಉಂಟು, ರಾಮ ಭಜನಾ ಮಂದಿರ ಆಗಿದೆ. ಅದೇ ಥರದಲ್ಲಿ ತಾಯಿಯ ದೇವಸ್ಥಾನವೂ ಆಗಿದೆ. ಎಲ್ಲರೂ ಒಟ್ಟಿಗೆ ಸೇರಿ ಎರಡು ಕಡೆಯಲ್ಲಿ ಒಳ್ಳೆಯ ರೀತಿಯಲ್ಲಿ ಪ್ರಾರ್ಥನೆ ಮಾಡುವಾಗ ಪ್ರದೇಶ ಉದ್ಧಾರ ಆಗ್ತದೆ, ಒಳ್ಳೆಯದಾಗ್ತದೆ. ಈ ದೇವಸ್ಥಾನದ ಕೆರೆ, ಆ ಕೆರೆ ಅಂತ ಹೇಳುವಾಗ ಜೈನಾರಾಧನಾ ಪದ್ಧತಿಯಲ್ಲಿ ಒಂದು ಕ್ರಮ ಉಂಟು. ಆ ಜೈನಾರಾಧನಾ ಪದ್ಧತಿಯ ಕ್ರಮವನ್ನು ಹೇಳುವಾಗ ಮಠದ ಲೆಕ್ಕೆಯಲ್ಲಿ ಅನ್ನೋ ಆರಾಧನೆ ನಡೆಯೋದು ಅವರು. ಆ ಆರಾಧನೆ ನಡೆಯುವಾಗ ಕೆರೆಯಲ್ಲಿ ಸ್ನಾನ ಮಾಡಿ ಅದರ ಪದಿಯಲ್ಲಿ ತೀರ್ಥಬಾವಿ ಇರುವುದು. ಆ ತೀರ್ಥಬಾವಿಯ ಸಮೀಪದಲ್ಲಿ ಕೂತುಕೊಂಡು ಅಲ್ಲಿಂದ ಜಪ ಮಾಡಿ ಅದೇ ಬಾವಿಯಿಂದ ತೀರ್ಥ ತಗೊಂಡು ಮಠದ ಒಳಗೆ ಬಂದು ದೇವಿಗೆ ಪೂಜೆ ಮಾಡುವುದನ್ನು ಕಾರ್ಯಕ್ರಮ. ಅದು ಚೇಂಜ್ ಮಾಡಿ ಈಗ ಆ ಕೆರೆಯ ಪೂರ್ವ ಭಾಗದಲ್ಲಿ ಸಂಕಲ್ಪ ಮಾಡಿದೆ, ದೇವಾಲಯದ ಈಶಾನ್ಯಕ್ಕೆ ಸಂಕಲ್ಪ ಮಾಡಿದೆ. ಪೂರ್ವಕಾಲದಲ್ಲಿ ಇದ್ದ ಕೆರೆಯ ಆ ಸಂಕಲ್ಪದಲ್ಲಿ ಅಲ್ಲಿಯೇ ಕೂತ್ಕೊಂಡು ಜಪ ಮಾಡಬೇಕು. ದೇವಾಲಯ ಆಗುವಾಗ ದೇವಾಲಯ ಪದ್ಧತಿಯಲ್ಲಿ ತೀರ್ಥ ಮಂಟಪ ಉಂಟು, ಆ ತೀರ್ಥ ಮಂಟಪದಲ್ಲಿ ಜಪ ಮಾಡಬೇಕು ಬ್ರಾಹ್ಮಣರ ಆರಾಧನೆಯಲ್ಲಿ ಅಷ್ಟೇ.
ಶ್ರೀ ಪದ್ಮಾವತಿ ನಮಃ. ನಾನು ಕ್ಷೇತ್ರ ಪ್ರಧಾನಾರ್ಚಕನಾದ ವೇದಮೂರ್ತಿ ಪರಮೇಶ್ವರ ಅಡಿಗ ನಾವುಂದ ಇಲ್ಲಿ 5 ವರ್ಷಗಳಿಂದ ದೇವಿಯ ಆರಾಧನೆ ಮಾಡ್ತಾ ಬರ್ತಿದ್ದೇನೆ. ಈಗ ಇವತ್ತಿಗೆ ದೇವರಿಗೆ ಪುಷ್ಟಿವರ್ಧಂತ್ಯೋತ್ಸವ ಹಾಗೂ ರಾಮಮಂದಿರದ ನೂತನ ಶಿಲಾ ಪ್ರತಿಷ್ಠಾ ಮೂರ್ತಿಯನ್ನು ಇವತ್ತು ನಡೆದಿದೆ. ಈ ದೇವಿಯು 800 ವರ್ಷಗಳ ಇತಿಹಾಸದಿಂದ ಪ್ರಸಿದ್ಧಿಯಾದವಳು. ಆ ಜ್ಯೋತಿಷ್ಯ ನಿರ್ದೇಶ ಪ್ರಕಾರವಾಗಿ ಆ ಕೆರೆಯ ಸಾನ್ನಿಧ್ಯದಲ್ಲಿ ದೇವಿ ಇದ್ದಾಳೆಂದು ಕಂಡು ಬಂದು ಮೊದಲೇ ಇಲ್ಲಿ ಬೊಬ್ಬರಿನ ಸಾನ್ನಿಧ್ಯ ಇತ್ತು. ತದನಂತರ ದೇವಿಯ ಸಾನ್ನಿಧ್ಯವನ್ನು 2019ರಲ್ಲಿ ಆರಾಧನೆ ಮಾಡಿ ಇವತ್ತಿಗೆ 5 ವರ್ಷಗಳ ನಿರಂತರ ಆರಾಧನೆ ಮಾಡಿ ತಾಯಿಗೆ ಪುಷ್ಟಿವರ್ಧಂತ್ಯೋತ್ಸವ ಮಾಡಿದ್ದೇವೆ. ಬೊಬ್ಬರನಿಗೆ ವಿಶೇಷವಾದ ಮುಖವಾಡವು ಮಾಡಿದ್ದೇವೆ. ಹಾಗೆ ರಾಮದೇವರ ನೂತನ ಶಿಲಾಮಯ ಮೂರ್ತಿಯನ್ನು ಪ್ರತಿಷ್ಠಾಪನೆ ಕೂಡ ಆಗಿದೆ. ಈ ದೇವರ ಕಾರಣಕ್ಕಿಂತ ಎಲ್ಲ ಭಕ್ತಾದಿಗಳು ಒಳ್ಳೆಯದಾಗಿದೆ ಎಂಬಂಥ ಎರಡು ಮಾತನ್ನು ಕೇಳಿದ್ದೇವೆ. ಆದ ಕಾರಣ ಈ ಸಾನ್ನಿಧ್ಯ ಇನ್ನೂ ಕೂಡ ಒಳ್ಳೆಯದಾಗಿ ಬೆಳಗಬೇಕು ಎಂಬಂಥ ನಮ್ಮ ಒಂದು ಆಸೆ ಉಂಟು. ದೇವರಿಗೆ ಇನ್ನೂ ಕೂಡ ಕೆಲವೆಲ್ಲ ಕೆಲಸ ಕಾರ್ಯ ಇಲ್ಲಿ ಆಗಲಿಕ್ಕೆ ಉಂಟು, ಅದೆಲ್ಲ ಕೂಡ ಆದಷ್ಟು ಶೀಘ್ರದಲ್ಲಿ ಆಗಬೇಕು. ಇವತ್ತು ನಡೆದಂಥ ಬ್ರಹ್ಮಕಲಶೋತ್ಸವದಿಂದಾಗಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಾವು ದೇವರ ಹತ್ರ ಪ್ರಾರ್ಥಿಸ್ತೇವೆ.
ಶ್ರೀರಾಮ ಭಜನಾ ಮಂದಿರ ಬೊಬ್ಬರಿನ ಹಿತ್ಲು ನಾವುಂದ ಇದರ ಅಧ್ಯಕ್ಷನಾಗಿ ಕಾರ್ಯನಿರ್ವಹಿಸ್ತಿದ್ದೇನೆ. ಇವರು ಗೌರವಾಧ್ಯಕ್ಷರು ನಾರಾಯಣ್ ಕಾರ್ವಿ ಅಂತೇಳಿ ಹೇಳಿ, ಇವರು ತುಂಬ ವರ್ಷದಿಂದ ಈ ರಾಮ ಭಜನೆ ನಿರಂತರ ಭಜನೆ ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದವರು ಇವರು. ಹಾಗೆ ಇವರು ಮಾಜಿ ಅಧ್ಯಕ್ಷರು, ಇವರು ಗೋವಿಂದ ಡಿ ಮಸ್ಕಿ ಅಂತೇಳಿ ಹೇಳಿ ಮಾಜಿ ಅಧ್ಯಕ್ಷರು, ಈಗ ಹಾಲಿ ನಮ್ಮ ಸಂಘದಲ್ಲಿ ನಮ್ಮ ಸಮಿತಿಯಲ್ಲಿ ಸದಸ್ಯರು. ಹಾಗೆ ಇವರು ಸಹ ಇನ್ನೊಬ್ಬ ಸದಸ್ಯ ಗೋಪಾಲ್ ಚಂದನ್ ಅಂತೇಳಿ ಹೇಳಿ, ಇವರು ಮನೋಹರ್ ಮೆಂಡನ್ ಅಂತೇಳಿ ಹೇಳಿ ಈ ಸ್ಥಳದ ಕರ್ತೃ ಹೌದು, ಹಾಗೆ ಈ ದೇವಸ್ಥಾನದ ಸದಸ್ಯರು ಹೌದು. ಹಾಗೆ ಸತೀಶ್ ಶ್ರೀಯಾನ್ ಅಂತೇಳಿ ಹೇಳಿ ಇವರು ಕೋಶಾಧಿಕಾರಿ, ಈ ದೇವಸ್ಥಾನದ ಕೋಶಾಧಿಕಾರಿ. ಇವರು ಮನೋಹರ್ ಕಾರ್ವಿ ಅಂತೇಳಿ ಹೇಳಿ ಇವರು ನಮ್ಮ ದೇವಸ್ಥಾನದ ಜೊತೆ ಕಾರ್ಯದರ್ಶಿಯಾಗಿ ಕಾರ್ಯನಿರ್ವಹಿಸ್ತಿದ್ದಾರೆ. ಹಾಗೆ ಇವತ್ತು ಪದ್ಮಾವತಿ ಅಮ್ಮನವರಿಗೆ ಪುಷ್ಟಿ ವರ್ಧಂತ್ಯುತ್ಸವ, ಹಾಗೆ ಶ್ರೀರಾಮದೇವರದ್ದು ನೂತನ ಮಂದಿರ ಲೋಕಾರ್ಪಣೆ, ಹಾಗೆ ನೂತನ ಬಿಂಬ ರಾಮ ಲಕ್ಷ್ಮಣ ಸೀತಾ ಹನುಮ ಸಮೇತ 4 ಮೂರ್ತಿಗಳ ಶಿಲಾಮೂರ್ತಿ ಪ್ರತಿಷ್ಠಾಪನೆ, ಅನ್ನ ಸಂತರ್ಪಣೆ, ಸಂಜೆ ಧಾರ್ಮಿಕ ಕಾರ್ಯಕ್ರಮದ ಅಂಗವಾಗಿ ಧಾರ್ಮಿಕ ಸಾಂಸ್ಕೃತಿಕ ಕಾರ್ಯಕ್ರಮದ ಅಂಗವಾಗಿ ಸಾಲಿಗ್ರಾಮ ಮೇಳದಿಂದ ಯಕ್ಷಗಾನ. ನಾಳೆ ಕಾಣಿಯೂರು ಮಠದ ಉಡುಪಿ ಕೃಷ್ಣ ಮಠದ ಕಾಣಿಯೂರು ಮಠದ ಸ್ವಾಮೀಜಿ ವಿದ್ಯಾವಲ್ಲಭ ತೀರ್ಥರು ದೇವಸ್ಥಾನಕ್ಕೆ ಆಗಮಿಸ್ತಿದ್ದಾರೆ. ಅವರು ಆಗಮಿಸಿ ಶ್ರೀರಾಮದೇವರ ನೂತನ ರಾಮ ಮಂದಿರದ ದೀಪಸ್ಥಾಪನೆ, ದೀಪ ಪ್ರಜ್ವಲಿಸಿ ದೀಪಸ್ಥಾಪನೆ, ನಾಳೆಯಿಂದ ನಿರಂತರ 7 ದಿನ ಭಜನೆ. ಹಾಗೆ 29ನೇ ತಾರೀಕಿಗೆ ಶ್ರೀ ಮಜ್ಜಗದ್ಗುರು ಗೋಕರ್ಣ ಮಠಾಧೀಶ ರಾಮಚಂದ್ರಪುರ ಗೋಕರ್ಣ ಮಠದ ರಾಮಚಂದ್ರಪುರ ಮಠದ ಸ್ವಾಮೀಜಿ ರಾಘವೇಶ್ವರ ತೀರ್ಥರು ಆಗಮಿಸ್ತಿದ್ದಾರೆ. ಅವರು ಬಂದು ಅವ್ರು ಮಧ್ಯಾಹ್ನ 2 ಗಂಟೆಗೆ ಬರ್ತಾರೆ. ಆ ದಿನ ಬೆಳಿಗ್ಗೆ ರಾಮತಾರಕ ಮಂತ್ರ ಹೋಮ ಎಲ್ಲ ನಡೀತದೆ. ಅದ ನಂತರ ಮಧ್ಯಾಹ್ನ ಅವರು 2 ಗಂಟೆಗೆ ಬರ್ತಾರೆ. 2 ಗಂಟೆ ಬಂದ ನಂತರ ಅವರು ದೇವರಿಗೆ ನೂತನ ಪಲ್ಲಕ್ಕಿಯನ್ನು ನಿರ್ಮಾಣ ಮಾಡಿದ್ದಾರೆ. ಆ ಪಲ್ಲಕ್ಕಿಯನ್ನು ಸಮರ್ಪಣೆ ಮಾಡಿ ಆಶೀರ್ವಚನ ನೀಡಲಿಕ್ಕಿದ್ದಾರೆ. ಹಾಗೆಯೇ 1 ತಾರೀಕಿಗೆ ಬೆಳಿಗ್ಗೆಯಿಂದ ಅಹೋರಾತ್ರಿ ನಿರಂತರ ಭಜನೆ, ಮಾರನೇ ದಿನ ಬೆಳಿಗ್ಗೆವರೆಗೆ ಬೆಳಿಗ್ಗೆ ಮಂಗಲ ಕಾರ್ಯ, ಮಂಗಲೋತ್ಸವ, ಪುರ ಮೆರವಣಿಗೆ 1ನೇ ತಾರೀಕು ಸಂಜೆ ಪುರ ಮೆರವಣಿಗೆ ನಡೀಲಿಕ್ಕಿದೆ. ಪುರ ಮೆರವಣಿಗೆ ಹಾಗೆ ಭಜನೆ ಕಾರ್ಯಕ್ರಮ, ಮಂಗಲೋತ್ಸವ ನಡೀತದೆ. ಇದೆಲ್ಲ ಈ ದೇವಸ್ಥಾನದ ಕಾರ್ಯ ಚಟುವಟಿಕೆಗಳು ಈಗ ನಡೀತಿರುವಂಥದ್ದು. ಹಾಗೆಯೇ ಈ ದೇವಸ್ಥಾನ 2019ನೇ ಇಸ್ವಿಯಲ್ಲಿ ಪ್ರತಿಷ್ಠಾಪನೆಯಾಗಿತ್ತು. ಈ ರಾಮ ಮಂದಿರ ನಮ್ಮ ಹಿಂದಿನ ಪೂರ್ವಜರೆಲ್ಲ ಇವರೆಲ್ಲ ಹಿಂದೆ ಆಗುವಾಗ 1965ನೇ ಇಸ್ವಿಯಲ್ಲಿ ನಿರ್ಮಾಣ ಮಾಡಿದಂಥ ರಾಮ ಮಂದಿರ. ಆ ರಾಮ ಮಂದಿರ ತುಂಬ ಶಿಥಿಲಾವಸ್ಥೆಗೆ ಹೋದವಾಗ ನಮಗೆ ಅದನ್ನು ಮಾಡಲಿಕ್ಕೆ ತುಂಬ ಕಷ್ಟದ ಪರಿಸ್ಥಿತಿಯಲ್ಲಿ ನಾವು ಇದನ್ನೆಲ್ಲ ನಿರ್ಮಾಣ ಮಾಡಿದ್ದೇವೆ. ರಾಮ ಮಂದಿರವು ನಿರ್ಮಾಣವಾಗಿದೆ, ಚಂದದಲ್ಲಿ ನಿರ್ಮಾಣ ಆಗಿದೆ, ಅದು ಲೋಕಾರ್ಪಣೆಯೂ ಆಗಿದೆ ಇವತ್ತು. ಹಾಗೆ ಈ ದೇವಸ್ಥಾನದ ಕೆಲವು ಜೀರ್ಣೋದ್ಧಾರ ಕೆಲಸಗಳೆಲ್ಲ ಬಾಕಿ ಇದೆ. ಇದನ್ನೆಲ್ಲ ನಾವು ಮಾಡಿಕೊಂಡು ದೇವಸ್ಥಾನವನ್ನು ಸುಸಜ್ಜಿತವಾಗಿ ಮಾಡಬೇಕಂತ ಹೇಳಿ ಕಾರ್ಯಚಟುವಟಿಕೆಯಲ್ಲಿ ಹೊರಟಿದ್ದೇವೆ. ಭಕ್ತಾದಿಗಳಿಂದ ಊರಿನ ಪರ ಊರಿನ ಎಲ್ಲ ಭಕ್ತಾದಿಗಳಿಂದ ಆದಷ್ಟು ಧನ ಸಂಗ್ರಹವನ್ನು ನಾವು ಮಾಡ್ತಾ ಇದ್ದೇವೆ ಈಗ. ಹಾಗೆ ಎಲ್ಲರ ಹತ್ರ ಈ ನಿಮ್ಮ ಮೀಡಿಯಾದ ಮೂಲಕ ನಾವು ಮನವಿ ಮಾಡಿಕೊಳ್ತಿದ್ದೇವೆ. ಪೂಜೆ ಬೆಳಿಗ್ಗೆ ಪ್ರಾತಃ ಕಾಲದಲ್ಲಿ ನಾವು 4, 4:30ಗೆ ಅರ್ಚಕರು ಬಂದು ದೇವಸ್ಥಾನದ ಕೆರೆಯಲ್ಲಿ ಪುಷ್ಕರಣಿಯಲ್ಲಿ ಸ್ನಾನ ಮಾಡಿ ಅಲ್ಲಿ ಜಪ ತಪಗಳನ್ನು ಮಾಡಿಕೊಂಡು ಬಂದು ದೇವರಿಗೆ ತೀರ್ಥಬಾವಿ ಅಂತ ಹೇಳಿ ಪ್ರತ್ಯೇಕ ಕೆರೆಯಿಂದನೇ ಉದ್ಭವವಾಗಿದಂಥ ತೀರ್ಥಬಾವಿ ಇದೆ, ಕೆರೆಯಿಂದನೇ ಮೇಲೆ ಬಂದಂಥದ್ದು. ಆ ತೀರ್ಥಬಾವಿಯಿಂದ ತೀರ್ಥವನ್ನು ತಂದು ದೇವರಿಗೆ ಸಮರ್ಪಣೆ ಮಾಡಿ ದೇವರಿಗೆ ಅಭಿಷೇಕವನ್ನು ಮಾಡಿ ಪ್ರಾತಃ ಕಾಲ 6 ಗಂಟೆ ಒಳಗೆ ಸೂರ್ಯೋದಯದ ಒಳಗೆ ದೇವರಿಗೆ ಪೂಜೆ ಆಗ್ತದೆ. ಪೂಜೆ ಆದ ನಂತರ ಪರಿವಾರ ದೇವರುಗಳೆಲ್ಲ ಪೂಜೆ ಆಗಿ ಮತ್ತೆ ಬೆಳಿಗ್ಗೆ 9 ಗಂಟೆ ಮತ್ತೆ ಪುನಃ ತೆರೆದರೆ ದೇವಸ್ಥಾನ. ಮಧ್ಯಾಹ್ನ 12:30ಗೆ ಮಹಾ ನೈವೇದ್ಯ ಸಮೇತ ಪೂಜೆ ಆಗಿ ಆನಂತರ ಸಂಜೆ 5 ಗಂಟೆಯಿಂದ 7:30ವರೆಗೆ, 7:30 8 ಗಂಟೆವರೆಗೆ ಅರ್ಚಕರು ಇಲ್ಲಿ ದೇವಸ್ಥಾನದಲ್ಲಿ ಸಿಗ್ತಾರೆ. ನಮ್ಮ ದೇವಸ್ಥಾನದ ಅರ್ಚಕರು ಹಾಗೆ ಈ ಕೇರಳದ ಕಾಸರಗೋಡು ಕುಂಬ್ಳೆಯವರವರು, ಅವರಲ್ಲಿ ಗೋಪಾಲಕೃಷ್ಣ ದೇವಸ್ಥಾನದ ಪೂಜೆ ಮಾಡ್ತಿದ್ದಂಥ ಅರ್ಚಕರು. ಅವರು ಜ್ಯೋತಿಷ್ಯರು ಹೌದು, ತಂತ್ರಿಗಳು ಹೌದು. ಅವರು ಇಲ್ಲಿ ಜ್ಯೋತಿಷ್ಯವನ್ನು ಸಹ ನೋಡ್ತಾರೆ, ಒಳ್ಳೆಯ ಪ್ರಶ್ನೆಗಳನ್ನು ಹೇಳ್ತಾರೆ ಕೇಳಲಿಕ್ಕೆ ಬಂದವರಿಗೆ. ಅವರಿವರಿಗೆ ಪೂಜೆ ಪುನಸ್ಕಾರಗಳನ್ನು ಒಳ್ಳೆ ರೀತಿಯಲ್ಲಿ ಮಾಡಿಕೊಡ್ತಾರೆ. ಅಂತಹ ಅರ್ಚಕರು ನಮ್ಮ ದೇವಸ್ಥಾನದಲ್ಲಿದ್ದಾರೆ. ಪೂಜೆ ಪುನಸ್ಕಾರಗಳು ಒಳ್ಳೆ ಚಂದದಲ್ಲಿ ನಡೀತದೆ. ಸಂಕ್ರಮಣದ ದಿನ ಅನ್ನ ಸಂತರ್ಪಣೆ ಇರ್ತದೆ. ಪರಿವಾರ ದೇವರುಗಳಿಗೆಲ್ಲ ಪೂಜೆ ಕೊಟ್ಟು ಆ ದಿನ ಪ್ರತಿ ಸಂಕ್ರಮಣದ ದಿನ ಅನ್ನ ಸಂತರ್ಪಣೆ ನಡೀತದೆ. ಸಾಧಾರಣ 350, 400, 450ಕ್ಕಿಂತ 500 ಜನದವರೆಗೂ ಅನ್ನ ಸಂತರ್ಪಣೆಯ ಸೇವೆಯನ್ನು ಸ್ವೀಕರಿಸ್ತಾರೆ ಭಕ್ತರು ಬಂದು. ಹಾಗೇ ವರ್ಧಂತ್ಯೋತ್ಸವ ಆದ ನಂತರ ನವರಾತ್ರಿ ಮಾಡ್ತೇವೆ. ನವರಾತ್ರಿಯಲ್ಲಿ 10 ದಿನ ವಿಶೇಷ ಪೂಜೆಗಳಿರ್ತದೆ. ನವರಾತ್ರಿಯ 5ನೇ ದಿನ ಲಲಿತಾ ಪಂಚಮಿ ದಿನ ದುರ್ಗಾ ಹೋಮ, 8ನೇ ದಿನ ರಾತ್ರಿಗೆ ದುರ್ಗಾ ದೀಪ ನಮಸ್ಕಾರ, 9ನೇ ದಿನ ಸರಸ್ವತಿ ಮಂತ್ರ ಹೋಮ, 10ನೇ ದಿನ ವಿಜಯದಶಮಿ ದಿನ ಚಂಡಿಕಾ ಹೋಮ ಮಾಡ್ತೇವೆ. ಅನ್ನ ಸಂತರ್ಪಣೆ ನಿರಂತರ 4-5 ಅನ್ನ ಸಂತರ್ಪಣೆ ನಡೀತದೆ. ಹಾಗೇ ಶ್ರಾವಣ ಮಾಸದಲ್ಲಿ ಸೋಣೆ ಆರತಿ, ಮತ್ತು ವರಮಹಾಲಕ್ಷ್ಮಿ ದಿನ ಸಾಕಷ್ಟು ಜನ ಭಕ್ತರು ಬರ್ತಾರೆ ಇಲ್ಲಿ. ಸಾಕಷ್ಟು ಜನ ಭಕ್ತರು ಬಂದು ವರಮಹಾಲಕ್ಷ್ಮಿ ಪೂಜೆಯಲ್ಲಿ ಭಾಗವಹಿಸ್ತಾರೆ. ವರಮಹಾಲಕ್ಷ್ಮಿಯ ಪೂಜೆಯನ್ನು, ಸಾಮೂಹಿಕ ವರಮಹಾಲಕ್ಷ್ಮಿ ಪೂಜೆಯನ್ನು ನೆರವೇರಿಸ್ತೇವೆ. ಅದರಲ್ಲಿಯೂ ಸಹ ಸಾಕಷ್ಟು ಜನ ಬಂದು ಭಾಗವಹಿಸ್ತಾರೆ. ಮತ್ತು ಯುಗಾದಿಯ ದಿನ ವಿಷುಕಣಿ ಪೂಜೆ ಅಂತ ಹೇಳಿ ಮಾಡ್ತಾರೆ. ಅದಕ್ಕೂ ತುಂಬ ಜನ ಪ್ರತಿ ಶುಕ್ರವಾರ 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 ದೇವರಿಗೆ ಪಂಚಾಮೃತ ಅಭಿಷೇಕ, ವಿಶೇಷ ಅಲಂಕಾರ ಪೂಜೆ ಇದನ್ನೆಲ್ಲ ನಡೀತದೆ. ಪ್ರಸಾದ ಮಹಿಳೆಯರಿಂದ ಈ ಪದ್ಮಾವತಿ ಅಮ್ಮ ಮಹಿಳಾ ಭಜನಾ ಮಂಡಳಿ ಅಂತ ಇದೆ, ಅವರಿಂದ ಸಂಜೆ ಭಜನೆ ಕಾರ್ಯಕ್ರಮ ನಡೀತದೆ. ಭಜನೆ ನಡೆದು ಮಹಾ ಮಹಾ ಮಹಾಪೂಜೆ ಆಗಿ ಪ್ರಸಾದ ವಿತರಣೆ ಮಾಡ್ತೇವೆ.